ಇಂದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏಷ್ಯಾ ಕಪ್ ಕದನ. ಇವತ್ತು ರೋಚಕ ಪಂದ್ಯ ನಡೆಯಲಿದೆ ರಾತ್ರಿ ಎಂಟು ಗಂಟೆಗೆ. ಪಹಲ್ಗಾಮ್ ಉಗ್ರರ ದಾಳಿ ಬಳಿಕ ಇದು ಮೊದಲ ಪಂದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ. ಬದ್ಧ ವೈರಿಗಳನ್ನ ಬಗ್ಗು ಬಡಿಯೋದಕ್ಕೆ ಭಾರತ ಸಜ್ಜಾಗಿದೆ. ಇದರ ನಡುವೆ ಪರ ವಿರೋಧದ ಚರ್ಚೆಗಳು ಕೂಡ ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಕೆಲವರು ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡಲೇಬಾರದು, ಯಾವುದೇ ರೀತಿಯ ಕ್ರೀಡೆಯನ್ನ ಪಾಕಿಸ್ತಾನದ ಜೊತೆಗೆ ಭಾರತ ಆಯೋಜನೆ ಮಾಡಬಾರದು, ಭಾರತೀಗರಾಗಿ ನಾವು ಆಡಬಾರ್ದು ಅನ್ನೋ ಕೂಗು ಜೋರಾಗಿದೆ, ಬಹಿಷ್ಕಾರ ಮಾಡಲಾಗ್ತಾ ಇದೆ. ಮತ್ತೆ ಕೆಲವರು ಮತ್ತೆ ಕೆಲವರು ಪಂದ್ಯವನ್ನ ಭಾರತ ಗೆಲ್ಲಲಿ ಅಂತ ಹೇಳಿ ಪೂಜೆ ಪುನಸ್ಕಾರದಲ್ಲಿ ತೊಡಕೊಂಡಿದ್ದಾರೆ. ಟೀಮ್ ಇಂಡಿಯಾಗೆ ಶುಭ ಕೋರ್ತಿದ್ದಾರೆ. ಗಮನಿಸ್ತಾ ಇದ್ದೀರಿ, ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಟ್ಟು ಹೋಮ ಹವನಾದಿಗಳನ್ನ ಮಾಡಿ ಭಾರತದ ಗೆಲುವಿಗಾಗಿ ಪ್ರಾರ್ಥಿಸ್ತಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜೇಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಭಾರತ ಮತ್ತು ಪಾಕ್ ನಡುವಿನ ಪಂದ್ಯದ ಬಗ್ಗೆ ಪರ ವಿರೋಧದ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪಹಲ್ಗಾಮ್ ದಾಳಿಯ ನಂತರದಲ್ಲಿ ನಡೀತಾ ಇರುವಂತಹ ಮೊದಲ ಪಂದ್ಯ ಆಗಿರೋದ್ರಿಂದ ಸಾಕಷ್ಟು ವಿರೋಧವೇ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ ಪಂದ್ಯದ ಪಡಿಗೆ ಪಂದ್ಯ ನಡೀಲಿ, ಅವ್ರ ಪಾಡಿಗೆ ಅವ್ರು ಆಡ್ಲಿ ಅನ್ನೋ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೇಗೆ ವಿಶ್ಲೇಷಣೆಗಳಾಗ್ತಾ ಇದೆ ಇವತ್ತಿನ ಪಂದ್ಯದ ಬಗ್ಗೆ ರಾಜೇಶ್?
ಹೌದು ಮಧುಶ್ರೀ, ಏನು ಅಂತ ಹೇಳಿದ್ರೆ ಪಹಲ್ಗಾಮ್ ದಾಳಿ ಬಳಿಕ ಆಗ್ತಿರುವಂಥ ಮೊದಲ ಭಾರತ ಮತ್ತು ಪಾಕ್ ನಡುವಿನ ಪಂದ್ಯ ಇದು ರಣರೋಚಕತೆಯಿಂದ ಕೂಡಿದೆ. ಮುಖ್ಯವಾಗಿ ಇದೇ ಪ್ರಶ್ನೆಯನ್ನು ಏಷ್ಯಾ ಕಪ್ನ ಪತ್ರಿಕಾಗೋಷ್ಠಿಯಲ್ಲಿ ಸೂರ್ಯಕುಮಾರ್ ಯಾದವ್ ಮತ್ತು ಸಲ್ಮಾನ್ ಆಗಾ ಏನು ಪಾಕಿಸ್ತಾನ ನಾಯಕ ಇರ್ತಾರೆ, ಇವರಿಬ್ಬರಿಗೂ ಕೂಡ ಇದೇ ಪ್ರಶ್ನೆಯನ್ನು ಇಡ್ತಾರೆ. ಪಹಲ್ಗಾಮ್ ದಾಳಿ ಬಳಿಕ ನೀವು ಇಬ್ಬರು ಕೂಡ ಮುಖಾಮುಖಿ ಆಗ್ತಾ ಇದ್ದಾರೆ, ಏನು ಅನ್ನಿಸ್ತಾ ಇದೆ, ನಿಮಗೆ ಟಾರ್ಗೆಟ್ ಏನು, ನಿಮ್ಮ ಗುರಿ ಹೇಗಿರುತ್ತೆ ಅಂತ ಕೇಳ್ತಾರೆ. ಇದಕ್ಕೆ ಸೂರ್ಯಕುಮಾರ್ ಯಾದವ್ ಮೊದಲು ಉತ್ತರ ಕೊಡ್ತಾರೆ. ಏನಂತ ಹೇಳಿದ್ರೆ, ನಮ್ಮದು ಪಂದ್ಯವನ್ನು ಗೆಲ್ಲಬೇಕು, ನಾವು ಯಾವುದೇ ರೀತಿಯಲ್ಲಿ ಯಾವುದೇ ಸಿಚುವೇಶನ್ನಲ್ಲಿ ಅಗ್ರೆಸಿವ್ ಆಟಕ್ಕೆ ರೆಡಿ ಇರ್ತೀವಿ, ನಮ್ಮದು ಆಕ್ರಮಣಕಾರಿ ಆಟ, ಗೆಲುವು ನಮ್ಮದು ಮುಖ್ಯವಾಗಿರುತ್ತೆ. ಯಾಕಂತ ಹೇಳಿದ್ರೆ ಸೂರ್ಯಕುಮಾರ್ ಯಾದವ್ಗೆ ಇದೊಂದು ಚಾಲೆಂಜಿಂಗ್. ಏನಂತ ಹೇಳಿದ್ರೆ last two thousand twenty three ಏನು ಏಷ್ಯಾ ಕಪ್ ಇರುತ್ತೆ, ಅದು ರೋಹಿತ್ ಶರ್ಮಾ ಅವರ ಸಾರಥ್ಯದಲ್ಲಿ ನಡೆದಿರುವಂಥದ್ದು. ಇಲ್ಲಿ ಸೂರ್ಯಕುಮಾರ್ ಯಾದವ್ಗೆ ಮುಖ್ಯವಾಗಿ ಏನು ಇವತ್ತು ಅವ್ರದ್ದು ಕೂಡ ಬರ್ಡೇ ಇದೆ, ಇದನ್ನ ಒಂದು ಸವಾಲಾಗಿ ಸ್ವೀಕರಿಸುವಂಥದ್ದು. ಅದೇ ಒಂದು ಸುದ್ದಿಗೋಷ್ಠಿಯಲ್ಲಿ ಪಕ್ಕದಲ್ಲೇ ಸೂರ್ಯಕುಮಾರ್ ಯಾದವ್ ಮಾತನ್ನು ಕೇಳಿಸ್ಕೊಂಡಂಥ ಪಾಕಿಸ್ತಾನ ನಾಯಕ ಸಲ್ಮಾನ್ ಆಗಾ ಅವರು ಹೇಳ್ತಾರೆ, ನಾವು ಕೂಡ ಯಾವುದೇ ರೀತಿಯ ಸವಾಲನ್ನ ಸ್ವೀಕರಿಸ್ತೇವೆ. ಇವೆರಡೂ ಮಾತು ಏನಿದೆ, ಇಬ್ಬರು ನಾಯಕರ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿತ್ತು. ಅದಾದ ಕೂಡ ಇಬ್ಬರು ಸ್ಟೇಜಿಂದ ಕೆಳಗೆ ಬಂತ ಸಂದರ್ಭದಲ್ಲಿ ಇಬ್ಬರು ಕೂಡ ಕೈ ಕೈ ಕುಲುಕ್ಲಿಲ್ಲ, ಇಬ್ಬರು ಕೂಡ ಕೈ ಶೇಕ್ ಹ್ಯಾಂಡ್ ಮಾಡಲಿಲ್ಲ ಅನ್ನೋ ರೀತಿಯಲ್ಲಿ ವೈರಲ್ ಆಗಿತ್ತು. ಆದರೆ ಇಬ್ಬರು ಕೂಡ ಶೇಕ್ ಹ್ಯಾಂಡ್ ಮಾಡಿದ್ರು. ಮುಖ್ಯವಾಗಿ ಆ ವಿಡಿಯೋ ಕೂಡ ವೈರಲ್ ಆಗಿರುವಂಥದ್ದು. ಈ ಇಬ್ಬರು ಕೂಡ ಏನು ಪಾಕಿಸ್ತಾನ ಮತ್ತು ಭಾರತ ತಂಡ ಇಬ್ಬರು ಕೂಡ ಟಿ ಟ್ವೆಂಟಿಯಲ್ಲಿ ಏನು ಪರ್ಫಾರ್ಮೆನ್ಸನ್ನು ಗಮನಿಸಿದ್ರೆ ಇವತ್ತು ಟೀಮ್ ಇಂಡಿಯಾ ಟಿ ಟ್ವೆಂಟಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಮುಖ್ಯವಾಗಿ ಇಲ್ಲಿ ನಾವು ಮಾತಾಡಲೇಬೇಕಾಗಿರುವಂಥದ್ದು ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ ಮತ್ತು ಬುಮ್ರಾ ಅವರು. ಈ ಮೂರು ಲೆಜೆಂಡ್ಸ್ ಏನಿದ್ದಾರೆ, ಇಬ್ಬರು ಸೀನಿ ಈ ಮೂರು ಸೀನಿಯರ್ಸ್ಗಳ ಮೇಲೆ ಇವತ್ತು ಮ್ಯಾಚ್ ನಡೆಯುತ್ತಿರುವಂಥದ್ದು. ಜೊತೆಗೆ ಈ ಅಭಿಷೇಕ್ ಶರ್ಮಾ ಆಗಿರ್ಬೋದು, ಪ್ರತಿಯೊಬ್ಬರು ಕುಲ್ದೀಪ್ ಯಾದವ್ ಆಗಿರ್ಬೋದು, ಈ ಈ ಎಲ್ಲ ಯಂಗ್ಸ್ಟರ್ಗಳ ಮೇಲೆ ಮುಖ್ಯವಾಗಿ ನಿಂತಿರುವಂಥದ್ದು. ಅದೇ ರೀತಿ ಪಾಕಿಸ್ತಾನ ತಂಡದಲ್ಲೂ ಕೂಡ ಸಲ್ಮಾನ್ ಆಗಾ ಆಗಿರ್ಬೋದು, ಇಡೀ ಒಂದು ಅಲ್ಲೂ ಕೂಡ ಏನಂತಾರೆ ಈಗ ಕೊಹ್ಲಿ, ರೋಹಿತ್ ಶರ್ಮಾ ಅವರು ಏನ ಈ ಟಿ ಟ್ವೆಂಟಿಯಿಂದ ಅವರು ನಿವೃತ್ತಿಯನ್ನು ಪಡೆದಿರುವಂಥದ್ದು. ಅದೇ ರೀತಿಯಾಗಿ ಪಾಕಿಸ್ತಾನ ತಂಡದಿಂದ ರಿಜ್ವಾನ್ ಅವರಾಗಿರ್ಬೋದು, ಬಾಬರ್ ಅಜಮ್ ಆಗಿರ್ಬೋದು, ಇವ್ರನ್ನ ಟಿ ಟ್ವೆಂಟಿಯಿಂದ ಹೊರಗಡೆ ಕೂರಿಸಿರುವಂಥದ್ದು. ಹೀಗಾಗಿ ಅವರಲ್ಲೂ ಕೂಡ ಹೊಸಬರ ತಂಡ ಇದೆ. ಯಾವ ರೀತಿ ಈ ಒಂದು ಸವಾಲನ್ನ ಸ್ವೀಕರಿಸ್ತಾರೆ, ಯಾವ ರೀತಿ ಮರಳುಗಾಡಿನಲ್ಲಿ ಯುದ್ಧವನ್ನು ಸವಾಲಾಗಿ ಸ್ವೀಕರಿಸಿ ಗೆಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಇದೆ. ಮುಖ್ಯವಾಗಿ ಈ ಒಂದು ಪಾಕಿಸ್ತಾನ ಮತ್ತು ಇಂಡಿಯಾ ಮ್ಯಾಚ್ ಅಂತ ಹೇಳಿದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಹೈ ವೋಲ್ಟೇಜು ಹೈಪ್ ಕ್ರಿಯೇಟ್ ಆಗುತ್ತೆ. ಆದರೆ ಈ ಒಂದು ಏಷ್ಯಾ ಕಪ್ ಇವತ್ತು ನಡೀತಿರುವಂಥ ಮ್ಯಾಚು ಮುಖ್ಯವಾಗಿ ನಡೀತಾ ಇರುವಂಥ ಹೇಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಏನಿದೆ ಮ್ಯಾಚ್ ಟಿಕೆಟ್ಗಳು ಅನ್ಸೋಲ್ಡ್ ಆಗಿರುವಂಥದ್ದು ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ನೀವು ಚಾಂಪಿಯನ್ಸ್ ಟ್ರಾಫಿ ಚಾಂಪಿಯನ್ಸ್ ಟ್ರೋಫಿ ಮ್ಯಾಚ್ಗಳನ್ನ ಗಮನಿಸಿರ್ಬೋದು, ಆ ಟಿಕೆಟ್ ಗಮನ ಗಮನಿಸಿರ್ಬೋದು. ಏನು ಟಿಕೆಟ್ ಅನೌನ್ಸ್ ಆಗಿ ಜಸ್ಟ್ ಹದಿನೈದು ನಿಮಿಷಕ್ಕೆ ಎಲ್ಲ ಟಿಕೆಟ್ ಸೋಲ್ಡ್ ಔಟ್ ಆಗೋಗುತ್ತೆ. ಆದರೆ ಇಲ್ಲಿ ಅನ್ಸೋಲ್ಡ್ ಆಗಿರುವಂಥದ್ದು. ಮುಖ್ಯವಾಗಿ ಇಲ್ಲಿ ಕೆಲವು ಕಾರಣಗಳು ಕೂಡ ಇದೆ. ಯಾಕಂತ ಹೇಳಿದ್ರೆ ಟಿಕೆಟ್ನ ಏಕಾಏಕಿ ಏರಿಸ್ಬಿಟ್ಟಿದ್ದಾರೆ. ಅಂತ ಹೇಳಿದ್ರೆ ಸಾವಿರ ಇತ್ತು ಅಂತ ಲಕ್ಷಗಟ್ಟಲೆ ಏರಿಸಿರುವಂಥದ್ದು, ಇವೆಲ್ಲ ಶಾಕು ಒಂದು. ಆದರೆ ಇನ್ನು ಈ ಒಂದು ಏಷ್ಯಾ ಕಪ್ನಲ್ಲಿ ಎರಡೂ ತಂಡದಲ್ಲೂ ಕೂಡ ಸೀನಿಯರ್ ಪ್ಲೇಯರ್ಗಳು ಇಲ್ಲ. ಇಲ್ಲಿ ನಮ್ಮ ತಂಡದಲ್ಲೂ ರೋಹಿತ್ ಶರ್ಮಾ, ಕೊಹ್ಲಿ, ಅದೇ ರೀತಿಯಾಗಿ ರಿಜ್ವಾನ್ ಅರ್ಷದ್ದು, ಬಾಬರ್ ಅಜಾಮು, ಈ ರೀತಿಯವರು ಸ್ಟಾರ್ ಪ್ಲೇಯರ್ಗಳು ಇಲ್ದಿರುವಂಥ ಒಂದು ರೀತಿ ಮಂಕಾಯ್ತಾ ಏಷ್ಯಾ ಕಪ್ ಅನ್ನೋ ಚರ್ಚೆಗಳು ಇರುವಂಥದ್ದು. ಇದರ ಜೊತೆಗೆ ಮುಖ್ಯವಾಗಿ ಮಾತಾಡ್ತಿರುವಂಥದ್ದು ಎಲ್ಲರೂ ಕೂಡ ಪರ ವಿರೋಧ ವ್ಯಕ್ತರುವಂಥದ್ದು ಪಹಲ್ಗಾಮ್ ದಾಳಿ. ಪಹಲ್ಗಾಮ್ ದಾಳಿ ಬಳಿಕ ಈ ಒಂದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಪಂದ್ಯ ಬೇಕಿತ್ತ, ಪಾಕಿಸ್ತಾನ ಜೊತೆ ಭಾರತ ಆಡಬೇಕಿತ್ತ, ಬೇಡ ಬೇಡ ಅನ್ನೋ ರೀತಿಯಲ್ಲೇ ಕಾಂಗ್ರೆಸ್ ಮತ್ತು ಶಿವಸೇನೆ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಕೂಗು ಕೇಳಿಬಂತಿರುವಂಥದ್ದು ಮಧುಶ್ರೀ.
ಧನ್ಯವಾದ ರಾಜೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಭಾರತ ಪಾಕ್ ಕ್ರಿಕೆಟ್ ಪಂದ್ಯಕ್ಕೆ ನನ್ನ ವಿರೋಧವಿದೆ, ಇವತ್ತಿನ ಪಂದ್ಯಕ್ಕೆ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೀನಿ ಅಂತ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತದ ವಿರುದ್ಧ ಪಾಕ್ ನಿರಂತರ ಭಯೋತ್ಪಾದನೆ ಮಾಡ್ತಾ ಇದೆ.
ಇದೆ. ಯಾವ ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರವಾಗಿ ಭಯೋತ್ಪಾದನೆ ಮಾಡೋ ಕಾಲದಲ್ಲಿ ಅವ್ರು ಎಲ್ಲಿವರೆಗೂ ಭಯೋತ್ಪಾದನೆ ನಿಲ್ಲಿಸೋದಿಲ್ಲ, ಎಲ್ಲಿವರೆಗೆ ಆಕ್ಯುಪೈಡ್ ಕಾಶ್ಮೀರ ನಮ್ಗೆ ಬಿಟ್ಟು ಕೊಡೋದಿಲ್ಲ, ಅವ್ರ ಜೋಡೆ ಯಾವ ಆಟನೂ ಆಡಬಾರ್ದು, ಯಾವುದು ಓನ್ಲಿ ಗುಂಡಿಗೆ ಗುಂಡು ಕೊಡೋದು ಅಷ್ಟೇ ಮಾಡಬೇಕು ಬಿಟ್ಟು ಈ ರೀತಿಯ ಏನೋ ಯಾರ್ದೋ ಪ್ರೆಷರ್ಗೆ, ಜಗತ್ತಿನ ಯಾವುದೋ ಒಂದು ಪ್ರೆಷರ್ಗೆ ನೀವು ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು ಇವೆಲ್ಲ ಮಾಡಬಾರ್ದಂತ ನಾನು.
ಭಾರತ ಪಾಕ್ ಪಾಕ್ ಮ್ಯಾಚ್ ಅನ್ನ ರದ್ದು ಮಾಡಬೇಕು, ಬೆಂಗಳೂರಿನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಆಗ್ರಹ ಪಡಿಸಿದ್ದಾರೆ. ಇನ್ನು ಈ ಮ್ಯಾಚ್ನ ಬಗ್ಗೆ ಪ್ರದೀಪ್ ಈಶ್ವರ್ ಏನ್ ಹೇಳಿದ್ದಾರೆ ನೋಡೋಣ.
ಸರ್, ಈಗ ಇಲ್ಲಿ ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು, ಯತ್ನಾಳ್ ಅವರು ಬಾಯಿ ಬಡ್ಕೊಂತಾರಲ್ಲ ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಅಂತ, ಇದೇ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲಲ್ಲಿ ಇದೆ. ಇವ್ರಿಗೆ ಯೋಗ್ಯತೆ ಇದ್ದರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಕ್ಯಾನ್ಸಲ್ ಮಾಡ್ಸಕ್ಕೆ ಹೇಳಿ, ನಾವು ಖಂಡಿತವಾಗೂ ಒಪ್ತೀವಿ ಸರ್. ಇವ್ರದ್ದು ಒಳಗೊಂದು ಸ್ಟ್ಯಾಂಡು ಹೊರಗೊಂದು ಸ್ಟ್ಯಾಂಡು. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಆವತ್ತು ನವಾಜ್ ಶರೀಫ್ ಅವ್ರ ಮನೆಗೆ ಈ ದೇಶದ ಪ್ರಧಾನಿಗಳು ಹೋಗ್ತಾರೆ. ಅವಾಗ ಏನಾದರೂ ಮಾತಾಡಿದ್ರೆ ಬಾಂಧವ್ಯ ವೃದ್ಧಿ ಅಂತಾರೆ. ಇವರು ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಬೈತಾರೆ. ಯಾಕೆ ಇಂಡಿಯಾ ಜೊತೆ ಪಾಕಿಸ್ತಾನ್ ಮ್ಯಾಚ್ ಆಡಬೇಕು? ಸೆಂಟ್ರಲ್ ಗೌರ್ಮೆಂಟ್ ಡಿಸೈಡ್ ಮಾಡಿದ್ರೆ ಆಗುತ್ತೆ ತಾನೇ ಸರ್? ನಮಗೇನಾದರೂ ಪವರ್ ಇದ್ದಿದ್ರೆ ದೇವರಾಣಿ ಕ್ಯಾನ್ಸಲ್ ಮಾಡ್ತಿದ್ವಿ. ಈಗಲೂ ಬಿ ಜೆ ಪಿ ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ, ಕೇಂದ್ರ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ, ಪೆಹಲ್ಗಾಮಲ್ಲಿ ತೀರೋಗಿದಾರಲ್ಲ ಅವ್ರ ಕುಟುಂಬದ ಬಗ್ಗೆ ನಿಮಗೆ ಗೌರವ ಇದ್ದರೆ, ಪುಲ್ವಾಮಾದಲ್ಲಿ ತೀರೋಗಿರೋರ ಕುಟುಂಬದ ಬಗ್ಗೆ ಗೌರವ ಇದ್ದರೆ, ಸಾವಿರಾರು ಜನ ಸೈನಿಕರು ಪಾಕಿಸ್ತಾನವರ ಗುಂಡಿ ದಾಳಿಗೆ ತುತ್ತಾಗಿದಾರಲ್ಲ ಅವ್ರ ಬಗ್ಗೆ ನಿಮಗೆ ಗೌರವ ಇದ್ದರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಕ್ಯಾನ್ಸಲ್ ಮಾಡಿ.